ಏ ಸಣ್ಣ ಸಣ್ಣ ಫುಲ್ ಒಕ್ಕಡೆ. ಏಯ್ ಒಣಮಾಗ.
ಅಲ್ಲೇ ಊರಲ್ಲಿ ಅದೇನು ಇದೇನು?
ಇಲ್ಲೇ ಆಯ್ತು ನೋಡಿ ಮಕ್ಕಂಡದ್ಗೆ.
ಮಂಜಣ್ಣ ಬಾಪ, ನೀನ್ ಕ್ಯಾಮ್ರಾಮ್ಯಾನ್. ಎಷ್ಟಿದಾವೆ?
ಒಂದೇ ಇರೋದು.
ಇನ್ನೊಂದಲ್ಲ,
ಅಲ್ಲ,
ಆ ಕಡೆ.
ಸ್ವಲ್ಪ ಲೈಟ್ ಕುಡಿದು.
ಮಾಡ್ತಾ ವಿಡಿಯೋ ಮಾಡ್ ವಿಡಿಯೋ ಮಾಡ್ಬೇಕು, ಮಾಡ್ತೀನಿ.
ತಲೆ ಈ ಕಡೆ ಐತೆ ಗುರು.
ಇರ್ಲಿ ಇರ್ಲಿ, ಆ ಕಡೆ ಇರ್ಲಿ. ತಲೆ ಕಡಿದ್ರೆ ನಮ್ಗೆ ಯಾಕೆ ಅಷ್ಟೇ, ಏನಂತೀರ?
ಈ ಕಡೆ ಇಲ್ಲೇ ಐತೆ ತಲೆ.
ಅದೇ ಸಮಸ್ಯೆ ಅಲ್ಲ ಗುರು, ಇದು ಯಾಕೆ ಟೈಟ್ ಆಗುತ್ತೆ ಅಂತ ನೋಡ್ತಾ ಇದೀನಿ.
ಟೈಟ್ ಆಗತ್ತೆ.
ಹಂಗೆ ರೆಕಾರ್ಡ್ ಮಾಡ್ತಾನೆ ನನ್ನ.
ಹ್ಮ್
ತಲೆ ಎಲ್ಲಿದೆ?
ತಲೆ ಎಲ್ಲನೇ ಇರ್ಲಿ ಬಿಡು ಗುರು, ನಮ್ಗೆ ಯಾಕೆ ತಲೆ ತಗೊಂಡು ನಾವೇನ್ ಮಾಡೋಣ? ಒಂದೇನಾ?
ಹಾ, ಒಂದ್ ಇನ್ನೊಂದು ಹೋಗ್ಬಿಟ್ಟದ.
ಹೌದಾ, ಚೀಲ ತಗೊಂಬಂದ ಅಕ್ಕಿ ಪ್ಯಾಕೆಟ್ ಅಂತ.
ಏ ಕಿತ್ಕೊಂಡಪ್ಪ ಹೋಗ್ತೆ.
ಏನ್ ಎಲ್ಲ ಸೈಜ್ ಸೇಮ್ ಸಾಕೊಂಡ್ಬಿಟ್ರ ನೀವು ರಾಯಪುರದಾಗೆಲ್ಲ.
ಏ ಸಾಕಂಡ್ವಲ್ಲಣ್ಣ, ಹೇಳ್ಬಾರ್ದು.
ನಿನ್ನೆಯಿಂದ ನಾಲ್ಕಲ್ಲಣ್ಣ?
ಇದು ಇನ್ನೊಂದು ಇನ್ನೊಂದು ತೊಳಕ್ ಹಾಕೊಂಡತ್ತಣ್ಣ.
ಈ ಟೈಮಾಗ ಅಷ್ಟೇ ಹಾಕಂತ ಇರ್ತವೆ.
ಏನಣ್ಣ, ನಾಲ್ಕಲ್ಲ ನಿನ್ನೆಯಿಂದ?
ಹ್ಮ್ ತಗೊಂತಿ ಮನೆ ಹಿಡಿತಂದಲ್ಲ. ಹಾ, ಮೊಬೈಲ್ ಅಲ್ಲ, ಹಿಡಿ ಗುರು, ಏನಾಗಲ್ಲ.
ಹಿಡಿದ್ ನಂದಣ್ಣ, ಈಗ ಬೇಡ.
ಹ್ಮ್
ಗಂಡು ಸಿಕ್ಕೈತೆ, ಹೆಣ್ಣದು ಸಿಕ್ಕಿಲ್ಲ ಅಷ್ಟೇ.
ಸಣ್ಣದಲ್ಲ ಐತೆ, ಕಟ್ಕೊಂಡು ಹೋಗೈತೆ.
ನೋಡ್ತಾ ಅಲ್ಲ, ಆಮೇಲೆ ಊಟ ಗೀಟ ಮಾಡ್ತಾ ಆಮೇಲೆ.
ಹೆಂಗೆ ಜೊತೆ ಹೇಳ್ಬಿಡ್ತಿದ್ವಿ, ಏನ್ ಮಾಡ್ತೀವಿ? ಓಕೆ, ಫೋಡ್ಸಿದೆ. ಅದೇ ಅದೇ ಈ ತೋರ್ಮಲ್ಲಿ ಸಿಕ್ತಿ.
ಆ ನಾಯಿ ಕರ್ರಿ ಮತ್ತೆ ಅವ ನನ್ನ ಬೊಗಳುತ್ತ.
ಅಲ್ಲೇ ಐತೆ ನಾಯಿ.
ಲೇ ಬಾರ್ಲಿ ಇಲ್ಲಿ, ನಾವು ಮಾತಾಡೋಣ.
ನೀ ಮಾತಾಡಲ್ಲ, ಮಾತಾಡಲ್ಲ.
ಕಾಣಲ್ಲ ಹೇಳು.
ಒಂದು ತರ್ರ.
ಬೊಕ್ಕೇನಿಲ್ಲಲ್ಲ ಗುರು,
చూడు.
ಸಾರಿ ಗುರು, ನೋಡ್ಬೇಕು ಒಂದ್ಸಲ.
ಯಾಕಂದ್ರೆ ಹೋದ್ರೆ ನನ್ ಮೇಲೆ ಅಲ್ಲ, ಯಾಕಂದ್ರೆ ಇಲ್ಲ ಹೋಗ್ತದೆ ಬರ್ತದ, ಹುಡುಕಿ ಹೋಗಕ್ಕಾಗಲ್ಲ.
చూడప్ప. లేదు, ఇంకొకటి ఫోడ్సిది.
ಚೀಲ ಆಗ್ತದಲ್ಲ.
ಹ್ಮ್ ಚೀಲ ಆಗತ್ ಬಿಡು, ಅದ್ ಯಾಕಾಗಲ್ಲ, ಹೆಬ್ಬಾನು ಹಿಡಿಬೋದು ಅವ್ರಿಗೆ.
దంతి పైన పెట్ట.
ಏನ್ ಅದಕ್ಕೆ ಯಾರಿದೆ?
ಇರ್ತತೆ ನಾಗ ಯಾವತ್ತು.
పుడుకుల్లంక వచ్చింది పుడుకుల్లంక అది ఏం వరుద్రా పుడుకుల్లా నాగ పుడుకుల్లా.
ಎಲ್ಲ ಸೋಪು ನೀರು ಕೊಡ್ರ. ಏ ಬಿಡಲೆ ಬಿಡು.
సోపు నీళ్ళంటే
ಸೋಪ್
అందరి ಅಲ್ಲಿ ನಮ್ಮನೆ ತೊಳು.
ಅಲ್ಲೇ ತೊಳ್ಕೊಂಬಿಡ ತಟ್ಟೆ.
అಲ್ಲೇ తోలుకుండా ಹೋಗండి.
ಚಟ್ನಾಕ ಏನೋ ಕೊಡಿರಿ.
ನೋಡು, ಓಲು ఒక
ಚಟ್ನಿ.
కట్నాక ఒక నులికి.
ಹುಲ್ಕೇಂಡ.